ಗ್ರಾಮದಲ್ಲಿ ನಡೆದ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪ್ರಸಾದ ಸೇವಿಸಿದ್ದ ಒಂದೇ ಗ್ರಾಮ ಹಾಗೂ ಸಮುದಾಯಕ್ಕೆ ಸೇರಿದ ಮೂವರು ಮಹಿಳೆಯರು ಸಾವನ್ನಪ್ಪಿರುವಂತಹ ಘಟನೆ ತಡವಾಗಿ ಬೆಳಕಿಗೆ ಬಂದಿದೆ. ಹೌದು, ತಾಲೂಕಿನ ದೊಡ್ಡೇರಿ ಹೋಬಳಿಯ ಉಲ್ಲಾಸಂದ್ರದಲ್ಲಿ ಶ್ರಾವಣ ಶನಿವಾರದ ಅಂಗವಾಗಿ ಮುತ್ತುರಾಯ ಸ್ವಾಮಿ ಮತ್ತು ಕರಿಯಮ್ಮ ದೇವರ ಹರಿಸೇವಾ ಕಾರ್ಯಕ್ರಮದಲ್ಲಿ ಅನ್ನ ಸಾಂಬಾರು, ಹೆಸರು ಬೇಳೆ ಪಾಯಸ ಪ್ರಸಾದ ಸೇವಿಸಿದ್ದವರ ಪೈಕಿ ಇದೇ ಗ್ರಾಮದ ಇಬ್ಬರು ವೃದ್ಧರಾದ ತಿಮ್ಮಕ್ಕ, ಗಿರಿಯಮ್ಮ ಹಾಗೂ ಕಾಟಮ್ಮ ವಾಂತಿ ಭೇದಿಯಿಂದ ಬಳಲಿ ಮೃತಪಟ್ಟಿದ್ದಾರೆ. ಪ್ರಸಾದ ಸೇವಿಸಿದ್ದ ಕೆಲವೇ ಕ್ಷಣಗಳಲ್ಲಿ ಇಬ್ಬರು, ನಂತರದಲ್ಲಿ ಮತ್ತಿಬ್ಬರು ಮೃತಪಟ್ಟ ಹಿನ್ನೆಲೆಯಲ್ಲಿ ಗ್ರಾಮದಲ್ಲಿ ಸೂತಕ ಆವರಿಸಿದ್ರಿಂದ 90%ರಷ್ಟು ಜನರು ಪ್ರಸಾದ ಸೇವಿಸಿರಲಿಲ್ಲ. ಆದರೆ ಒಂದಿಷ್ಟು ಮಂದಿ ಪ್ರಸಾದ ತೆಗೆದುಕೊಂಡ ಬಳಿಕ ಹಲವರಲ್ಲಿ ವಾಂತಿ ಭೇದಿ ಕಾಣಿಸಿಕೊಂಡು ಅಸ್ವಸ್ಥಗೊಂಡಿದ್ದಾರೆ. ಗ್ರಾಮದ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ತಾತ್ಕಾಲಿಕವಾಗಿ ಚಿಕಿತ್ಸಾ ಕೇಂದ್ರ ತೆರೆಯಲಾಗಿದ್ದು, ತಹಶೀಲ್ದಾರ್, ಇಒ ಹಾಗೂ ವೈದ್ಯಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಮಹಿಳೆಯರ ಸಾವಿನ ಕಾರಣಗಳನ್ನು ಪತ್ತೆ ಹಚ್ಚಿದ್ದಾರೆ. ಆದರೆ ಆರೋಗ್ಯ ಇಲಾಖೆ ಮಾತ್ರ ವಯೋಸಹಜ ಕಾಯಿಲೆಯಿಂದ ಇಬ್ಬರು ವೃದ್ಧ ಮಹಿಳೆಯರು ಸಾವನ್ನಪ್ಪಿದ್ದಾರೆ ಎಂದು ಹೇಳುತ್ತಿದ್ದಾರೆ. ಕಳೆದ ಜೂನ್ 12ರಂದು ಮಧುಗಿರಿ ತಾಲೂಕು ಮಿಡಿಗೇಶಿ ಹೋಬಳಿ ಚಿನ್ನೇನಹಳ್ಳಿಯಲ್ಲಿ ವಾಂತಿ ಭೇದಿಯಿಂದ ಅಸ್ವಸ್ಥರಾಗಿ ಸುಮಾರು 9 ಜನ ಮೃತಪಟ್ಟಿದ್ದರು. ಈ ಪ್ರಕರಣ ಮಾಸುವ ಮುನ್ನವೇ ಮತ್ತೊಂದು ಘಟನೆ ಜರುಗಿದ್ದು ಈಗ ಪುಲ್ಲಾಸಂದ್ರದಲ್ಲಿ ಆತಂಕ ಸೃಷ್ಟಿಸಿದೆ.
ಅಮ್ಮ, ಭೂತಪ್ಪ ಅಂತ ಮೂರು ದೇವ್ರ ಕಾರ್ಯಕ್ರಮಗಳಿದ್ವು ಬುಳಸಂದ್ರ ಗ್ರಾಮದಲ್ಲಿ. 10-11 ಗಂಟೆಯಿಂದ ಆರತಿಗಳನ್ನ ಕರ್ಕೊಬಂದು ಬೋರ್ಮತ್ನಹಳ್ಳಿ, ವಿಖ್ಯಾತಪಾಳ್ಯ, ಗೊಲ್ಲರಟ್ಟಿ, ಬುಳಸಂದ್ರದೆಲ್ಲ ಊರಿನ ಗ್ರಾಮದ ಮುಂದೆ ಆರತಿಗಳೆಲ್ಲ ಬಂದವು. ಅದಾದ ಬಂದ ನಂತರ ಅರೆಗಳು ತಗೊಂಡು ಊರಿನ ಮುಂದಿನ ಮೆರವಣಿಗೆ ಮಾಡ್ಕೊಂಡು ಮುತ್ತರಾಯನ ಗುಡಿ ತಗೆ ತಗೊಂಡು ಹೋದ್ರು. ಅಲ್ಲಿ ತಗೊಂಡೋಗಿ ದೇವ್ರನ್ನ ಪ್ರತಿಷ್ಠಾಪನೆ ಕುಂಡ್ರಿಸಿದ್ರು. ಅಲ್ಲಿ ಕುಂದಿರಿಸಿ ಒಂದು ಅರ್ಧ ಗಂಟೆ ಜೀಜಿ ಕಾರ್ಯಕ್ರಮ ಮಾಡಿದರು. ಅದಾದ ನಂತರ ಕತ್ಲಾಯಿತು, ಮನೆಗೆ ಎಲ್ಲರೂ ಬಂದರು. ತಿರುಗಿ ಮನೆಗೆ ಬಂದ ನಂತರ ಇಲ್ಲಿ ಒಂದು 8-9 ಗಂಟೆಗೆ ಒಂದು ತಿಪ್ಪಮ್ಮ ಅಂತ ಒಬ್ಬರು ವಾಂತಿ ಭೇದಿ ಆಯಿತು. ಅವ್ರನ್ನ ರೊಂಟೋಳ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ್ರು. ಅವ್ರ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದ ನಂತರ ಅವ್ರು ಬಂದರು. ಅವ್ರು ಬಂದ ನಂತರ ತಿರುಗಿ ಇನ್ನೊಂದು ತಿಮ್ಮಕ್ಕ ಅಂತ ಪೇಷಂಟ್, ಅವರು ಅಜ್ಜಿ ಆಗಿದ್ರು ಅಲ್ಲಿ ಒಂದು 85-90 ವರ್ಷ, ಅವರು ಡೆತ್ ಆದರು. ಆ ಡೆತ್ ಆದ ತಕ್ಷಣ ದೇವ್ರ ಕಾರ್ಯಕ್ರಮ ಅಲ್ಲೇ ನಿಲ್ಲಿಸ್ಬಿಟ್ರು, ಯಾವುದೂ ಕಾರ್ಯಕ್ರಮ ಮಾಡಲಿಲ್ಲ. ತಿರ್ಗಿ ಒಂದು 12 ಗಂಟೆ ಹಂಗೆ ಒಂದು ಅಜ್ಜಿ ಇಲ್ಲಿಗೆ DJ ಕಾರ್ಯಕ್ರಮ ನೋಡ್ಕೊಂಡು ಮನೆಗೆ ಹೋಗಿ ಮನೆ ಕಣೈತು, ಗಿರಿಯಮ್ಮ ಅಂತ. ಆಯಮ್ಮ ಮನೆ ಕಣಿದ ಮಗಳಿಗೆ ಸ್ಪಾಟ್ ಔಟ್. ಹೆಂಗೆ ಅಂದರೆ ಬಾಯಲ್ಲಿ ಮುಗಲ್ಲಿ ಬ್ಲಡ್ ಬಂದಿದೆ. ಆಯಮ್ಮ ಗಿರಿಯಮ್ಮ ಅಂಬಾರಿ ಅವರು ಡೆತ್ ಆದರು.
ಯಾರಿಗೆ?
ನಿನ್ನೆ ಅವೆರಡು ಕಾರ್ಯಕ್ರಮ ಮಾಡೋದ್ರಿಂದ ದೇವ್ರನ್ನ ಬುಳ್ಸಂದ್ರ ಗ್ರಾಮದವರು ಯಾರೂ ಮಾಡಬೇಡ್ರಿ ಅಂತ ಶಾಸ್ತ್ರ ಕೇಳ್ಕೊಂಬಂದಾಗ ಆಗ ದೇವ್ರಿಗೆ ಬುಳ್ಸಂದ್ರ ಗ್ರಾಮದವರು ಯಾರೂ ದೇವ್ರನ್ನ ಮುಟ್ಟಲಿಲ್ಲ.
ಯಾವ ದೇವರದು?
ಮುತ್ತರಾಯ, ಕರಿಯಮ್ಮ, ಭೂತಪ್ಪ ಇವ್ರು ಯಾರು ಮುಟ್ಟಬೇಡ್ರಿ ಅಂತ ಅಲ್ಲಿ ಶಾಸ್ತ್ರದಲ್ಲಿ ಹೇಳಿ ಕಳಿಸಿರು. ಅದರಿಂದ ನೀವು ಮೂರೂರೇ ಮುಟ್ಟಬಾರ್ದು, ಕಾರ್ಯಕ್ರಮ ಮಾಡಬೇಡ್ರಿ. ವೀರಕ್ಯಾತಪಾಳ್ಯ, ಗೊಲ್ಲರಟ್ಟಿ ಮತ್ತು ಭೀಮಕುಂಟೆ, ಬೋರ್ಮುತ್ನಳ್ಳಿ, ಇಷ್ಟು ಜನ ನೀವು ಕರ್ಕೊಂಡೋಗಿ ಆ ದೇವ್ರನ್ನ ಮೂರಾಡಿಸ್ಕೊಂಡು ತಗೊಂಡೋಗಿ ಅದು ಎಲ್ಲೈತೋ ಕರಿಯಮ್ಮ ಗುಡಿ ತೆಗೆ ಪ್ರತಿಷ್ಠಾಪನೆ ಕುಂಡ್ರಿಸ್ಕೊಳ್ರಿ. ಅದು ಆದ ನಂತರ ನೀವು ಈ ಯಾವುದೋ ಕಾರ್ಯಕ್ರಮ ಇತ್ತಲ್ಲ ಈ ಸೂತ್ರ, ಆ ಕಾರ್ಯಕ್ರಮ ಕಳ್ಕೊಂಡಾದ ನಂತರ ಹೋಮ ಸುಡಿಸ್ಕೊಂಡು ಊರಿಗೆ ಕರ್ಕೊಬರ್ರಿ ಅಂತ ಹೇಳಿದ್ರು. ಆ ದೇವ್ರನ್ನ ತೊಗೊಂಡೋಗಿ ಅಲ್ಲೇ ಕುಂಡ್ರಿಸಿದ್ವಿ. ಅದಾದ ನಂತರ <clears throat> ತಿರ್ಗಾ ಈ ಒಂದು 2-3 ಜನಗಳಿಗೆ ವಾಂತಿ ಭೇದಿಯಾಗಿ ಒಂದು ಸ್ವಲ್ಪ ಪಬ್ಲಿಸಿಟಿ ಆಗಿದೆ.
ಟೋಟಲ್ ಎಷ್ಟು ಜನಕ್ಕಾಗಿದೆ ಈಗ?
ಟೋಟಲ್ ಈಗ 14 ಜನ ಲೆಕ್ಕ ಸಿಕ್ಕಿದೆ,
14 ಜನ ಈಗ ಟ್ರೀಟ್ಮೆಂಟ್ ಮಾಡ್ತಾ ಇದ್ದಾರೆ.
ಟ್ರೀಟ್ಮೆಂಟ್ ಮಾಡಿದ್ದಾರೆ. ಅದರಾಗೆ ಒಂದು ಸಿದ್ಧಗಿರಿಯಿಂದ ಆಂಧ್ರ ಆಯಮ್ಮ ಬಂದಿತ್ತು ಇಲ್ಲಿ ತೋರ್ಮನೆಗೆ. ಆಯಮ್ಮ ಬಂದಾದ ನಂತರ ಇಲ್ಲಿ 2 ಗಂಟೆ ಭೇದಿ ಆಗಿದೆ ಶನಿವಾರ ರಾತ್ರಿ. ಹೇಳ್ಕೊಂಡಿಲ್ಲ, ಬೆಳಿಗ್ಗೆ ಹೇಳ್ಕೊಂಡೈತೆ. ಹೇಳ್ಕೊಂಡಿದ್ದಾದ ನಂತರ ಕರ್ಕೊಂಡೋಗಿ ಬಡವನಹಳ್ಳಿ ದೊಡ್ಡೇರಿ ಹಾಸ್ಪಿಟ್ಲಿಗೆ ಕರ್ಕೊಂಡೋಗ್ಯಾರೆ. ಬಡವನಹಳ್ಳಿ ಕರ್ಕೊಂಡೋಗಿ ಬಡವನಹಳ್ಳಿ ಗೌರ್ಮೆಂಟ್ ಡಾಕ್ಟರ್ಸ್ ಇಲ್ಲ, ಅಲ್ಲಿಂದ ಬಂದು ದೊಡ್ಡೇರಿಗೆ ಬಂದಾರೆ. ಅಲ್ಲಿ ಇಲ್ದಿದ್ದಕ್ಕೆ ಆಂಬುಲೆನ್ಸ್ ದೊಡ್ಡೇರಿಯಿಂದನೇ ಕಳಿಸಿ ಮಧುಗಿರಿ ಕಳಿಸ್ಕೊಟ್ಟಾರೆ. ಅಲ್ಲಿ ಹೋಗಿ ಗೌರ್ಮೆಂಟ್ ಹಾಸ್ಪಿಟ್ಲ್ ಅಡ್ಮಿಟ್ ಆಗ್ಯಾರೆ. ಅಡ್ಮಿಟ್ ಆಗಿ ಬಾಟ್ಲು ಹಾಕಿ 2 ಬಾಟ್ಲು ಹಾಕಿ ಇಳ್ದೈತೆ. ಇನ್ನೆರಡು ಬಾಟ್ಲು ಹಾಕ್ಬೇಕಾದ್ರೆ ಕೈಕಾಲು ಸುಸ್ತು ತಣ್ಣಗಾಗ್ಬಿಟ್ಟಾರೆ. ಅಲ್ಲಿ ನಿಲ್ಸ್ಯಾರೆ. ನಿಲ್ಸಾಗಿ ಸ್ವಲ್ಪ ಗಂಜಿನೂ ಒಂದು ಸ್ವಲ್ಪ ಇಡ್ಲಿ ತಿನ್ಸ್ಯಾರೆ. ತಿನ್ನಿಸ್ಬಿಟ್ಟು ಅಲ್ಲಿಗೆ ಚೇತರಿಸ್ಕೊಂಡೈತೆ ಅಂತ ಅವ್ರ ಅಣ್ಣ ಊರಿಗೆ ಬಂದವನು. ಊರಿಗೆ ಬಂದು ಇಲ್ಲಿ ಇಷ್ಟೊತ್ತಿನಾಗ ಫೋನ್ ಮಾಡೋದು, ಬಾರೋ ಹಿಂಗಾಗೈತೆ ಅಂತ.
ಆಯಮ್ಗೆ ಏಜ್ ಎಷ್ಟು?
ಒಂದು 40.
ಇವಾಗ ಎಷ್ಟು ಜನ ಡೆತ್ ಆಗವ್ರೆ?
ಅದೇ ಒಂದು ತಿಮ್ಮಕ್ಕ ಅಂತ ಒಂದು 85 90 ಆಯಮ್ಮ, 90 ವರ್ಷ ಆಯಮ್ಮಂದು, ಗಿರಿಯಮ್ಮ ಅಂತ ಒಂದು 75 ವರ್ಷ, ಈ ಅಮ್ಮ ಒಂದು 40 ವರ್ಷ.
ಗಿರಿಯಮ್ಮ ಮೂವರು ಡೆತ್ ಆಗವ್ರೆ.
ಮೂವರು ಅವರು ಸೇರಿ 14 ಜನ.
14 ಜನ ಟ್ರೀಟ್ಮೆಂಟ್ ಮಾಡ್ತಾವ್ರ. ಈ ಊರವ್ರಿಗೆ ಎಲ್ಲರಿಗೂ ವಾಂತಿ ಭೇದಿನ?
ಇಲ್ಲ, ಈ ಊರವ್ರಿಗೆ ಅಷ್ಟು. ಅದರಲ್ಲಿ ಕೆಲವು 3-4 ಕುಟುಂಬಗಳು ಬಿಟ್ಟರೆ ಇನ್ಯಾರಿಗೂ ಇಲ್ಲ.
ಹ್ಞೂ ಹ್ಞೂ ಯಾಕೆ, ಏನು ಪ್ರಾಬ್ಲಮ್ ಏನು ಅಂತ ನಿಮಗೆ ಗೊತ್ತಿರೋ?
ಅದು ಏನಂಬೋದು ಇಂಥವರೆಗೂ ಗೊತ್ತಾಗಿಲ್ಲ ಯಾರಿಗೂ.
ನೀರಿಂದ ಏನನ್ನ ಪ್ರಾಬ್ಲಮ್ಮು?
ನೀರಿಂದು ಇಲ್ಲ, ಊಟದ್ದು ಇಲ್ಲ, ಏನೂ ಇಲ್ಲ.
ಹಾಂ, ಈ ಪ್ರಸಾದ ಏನನ್ನ ಮಾಡೋದು?
ಇಲ್ಲ ಇಲ್ಲ, ಪ್ರಸಾದನೂ ಇಲ್ಲ, ಏನೂ ಇಲ್ಲ.
ಅದು ಯಾರು ತಿಂದೇ ಇಲ್ಲ ಅವರು.
ಹಾಂ, ಅರಸೇವೆ ಏನೋ ಮಾಡಿದ್ರಿ?
ಅರ್ಶಿಯಾವೇ ನಿನ್ನೆ ಅನ್ನ ಸಾಂಬಾರು ಮಾಡಿದರು, ನಾವೆಲ್ಲ ಊಟ ಮಾಡಿದ್ದೀವಿ.
ಹ್ಞೂ
ಇಲ್ಲಿರೋ ಹುಡುಗರೆಲ್ಲ ಊಟ ಮಾಡೋರೆ, ಎಲ್ಲರೂ ಊಟ ಮಾಡೋರೆ. ಅವ್ರಿಗೇನು ಪಕ್ಕದ
ಪಕ್ಕದೂರು ಗ್ರಾಮಸ್ಥರು ಊಟ ಮಾಡಿದಾರೆ, ಅದು ಏನಾಗಿಲ್ಲ.
ಟೋಟಲ್ ಎಷ್ಟು ಮನೆಗಳಿದಾವೆ ಇಲ್ಲಿ?
ಟೋಟಲ್ಲು 135 ಮನೆ ಬರ್ತವೆ.
130 ಮನೆಗೆ ಎಷ್ಟು ಜನಕ್ಕೆ ವಾಂತಿ ಭೇದಿ ಈಗ?
3-4 ಕುಟುಂಬಗಳು ಬಿಟ್ಟರೆ ಅಷ್ಟೇ, ಯಾರಿಗೂ ಇಲ್ಲ.
ಅಂದರೆ 120 ಮನೆವರೆಗೂ ವಾಂತಿ ಭೇದಿ ಇದೆ. ಒಂದು 10 ಮನೆ ಬಿಟ್ಟು.
ಒಂದು 10 ಮನೆ
ಒಂದು 10 ಮನೆಗೆ ಮಾತ್ರ ಅಷ್ಟೇ, ಜಾಸ್ತಿ ಯಾರಿಗೂ ಇಲ್ಲ,
10 ಮನೆ ಮಾತ್ರ
10 ಮನೆಗೆ ಮಾತ್ರ ಆಗ್ತಾ ಇದೆ.
ಮಾತ್ರ ವಾಂತಿ ಭೇದಿ.
ಹಾಂ ಹಾಂ.
ಆಗಿದೆ ಅಷ್ಟೇ.
ಇನ್ಯಾವೂ ಇಲ್ಲ.
ಇದು ಎಷ್ಟು ದಿನಕ್ಕೊಂದ್ಸಲ ಜಾತ್ರೆ ಮಾಡಿದ್ರಿ ಇದು?
ಇದು 3 ವರ್ಷಕ್ಕೊಂದ್ಸರಿ ಮಾಡಬೇಕಾಗಿತ್ತು. ಆ್ಯಕ್ಚುಲಿ ಇನ್ನೂ ಒಂದು 6 ತಿಂಗಳು ಬಿಟ್ಟು ಮಾಡಬೇಕಾಗಿತ್ತು.
ಹ್ಞೂ.
ಇಲ್ಲ ಹೋದ ಸರಿ ಮಾಡಬೇಕು ಅಂತ.